ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ನಾಲ್ಕೂವರೆ ಅಲ್ಲ ಮೂರುವರೆಗೆ ಸರಿಯಾಗಿ SRH versus RR match ಇದೆ. Sunrisers Hyderabad versus Rajasthan Royals match ಇದೆ ಸ್ನೇಹಿತರೆ. ಆ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಒಂದು ಪ್ರೆಡಿಕ್ಷನ್ ತರ ನೋಡ್ಕೊಂಡ್ ಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತು ಮ್ಯಾಚ್ ನಡೀತಾ ಇರೋದು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದಲ್ಲಿ. ಇಲ್ಲಿ ರಾಜಸ್ಥಾನ ಮತ್ತೆ ಸನ್ರೈಸರ್ಸ್ ಮುಖಾಮುಖಿ ಆಗಲಿವೆ. ಇವತ್ತು ನಾನು ಹೇಳ್ತೀನಿ, ಬರ್ದಿಟ್ಕೊಳ್ಳಿ, ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ ಹೈದರಾಬಾದ್ಗೆ ಇದೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ ಸ್ನೇಹಿತರೆ. ಸ್ನೇಹಿತರೆ, ಹೈದರಾಬಾದ್ ಕಡೆ ಒಳ್ಳೊಳ್ಳೆ ಪ್ಲೇಯರ್ಗಳು ಯಾರು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ ಕೇಳಿ. ಕ್ಲಾಸಿನ್ ಮಸ್ತ್ ಪ್ಲೇಯರ್, ಸಖತ್ತಾಗಿ ಆಡ್ತಾ ಇದ್ದಾರೆ. ಮತ್ತೆ ಕಮಿನ್ಸ್, ಪ್ಯಾಟ್ ಕಮಿನ್ಸ್ ನೀವು ನೋಡಿರ್ಬೋದು, winning captain in 2023 ODI World Cup Pat Cummins. ಮತ್ತೆ ಅಭಿಷೇಕ್ ಶರ್ಮಾ ಒಳ್ಳೆ ಬ್ಯಾಟ್ಸ್ಮನ್, ಎಲ್ಲ ವಡಿ ಬಡಿ ದಾಂಡಿಗ್ರೆ ಕಣ್ರಿ ಅಲ್ಲಿರೋದು. ಮತ್ತೆ ಟ್ರಾವಿಸ್ ಹೆಡ್, ಇವರು ಎಂತರು ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಟ್ರಾವಿಸ್ ಹೆಡ್ ಆದ್ಮೇಲೆ ಇಶಾನ್ ಕಿಶನ್. ಇಶಾನ್ ಕಿಶನ್ ಮುಂಬೈ ಅವರು ಯಾಕೆ ಬಿಟ್ರೋ ಗೊತ್ತಿಲ್ಲ, ಈ ಸಲ ಹೈದರಾಬಾದಲ್ಲಿ ಸರಿಯಾಗಿ ಗುಮ್ತಾರೆ ನೋಡಿ ಸ್ನೇಹಿತರೆ, ಸರಿಯಾಗಿ ಗುಮ್ತಾರೆ ಇಶಾನ್ ಕಿಶನ್ ಹೈದರಾಬಾದ್ ಕಡೆ. ಮತ್ತೆ ನಿತೀಶ್ ರೆಡ್ಡಿ, ನಿತೀಶ್ ಕುಮಾರ್ ರೆಡ್ಡಿ ಇವರು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್, ಲಾಸ್ಟ್ IPL ಎಲ್ಲ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಈ ಸಲ ಏನ್ ಮಾಡ್ತಾರೆ ನೋಡ್ಬೇಕು. ಮತ್ತೆ ಹರ್ಷಲ್ ಪಟೇಲ್, ಹರ್ಷಲ್ ಪಟೇಲ್ದು ಬ್ಯಾಟಿಂಗ್ ನಾವೇನ್ ನೋಡಿಲ್ಲ, ಬೌಲಿಂಗ್ ಒಂದು ಆವರೇಜ್ ಇದೆ. RCBನಲ್ಲಿ ಸುಮಾರಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಆದ್ರೆ ಇನ್ನೂ ಪರ್ಫಾರ್ಮೆನ್ಸ್ ಮಾಡ್ಬೇಕಿತ್ತು, ಆದ್ರೆ ಇಲ್ಲೇನ್ ಮಾಡ್ತಾರೋ ಗೊತ್ತಿಲ್ಲ. ಇದಾದ್ಮೇಲೆ ಆಡಮ್ ಜಾಂಪಾ, ಆಡಮ್ ಜಾಂಪಾ ನಿಜಕ್ಕೂ ಒಳ್ಳೆ ಪ್ಲೇಯರ್, ಒಳ್ಳೆ ಸ್ಪಿನ್ ಬೌಲರ್, ಸುಮಾರಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಮತ್ತೆ ಮೊಹಮ್ಮದ್ ಶಮಿ, ಶಮಿ ಅವ್ರದ್ದು ಬ್ಯಾಟಿಂಗ್ ಏನಿಲ್ಲ, bowling very very brilliant bowling. ನೀವು ನೋಡಿರ್ಬೋದು ಚಾಂಪಿಯನ್ಸ್ ಟ್ರೋಫಿಲಿ ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಮತ್ತೆ ರಾಹುಲ್ ಚಾಹರ್, ಜಯದೇವ್ ಉನಾದ್ಕಟ್ ಇಂತಹ ಬಿಗ್ ಬಿಗ್ ಒಳ್ಳೊಳ್ಳೆ ಪ್ಲೇಯರ್ಗಳು ಇವರಲ್ಲಿದ್ದಾರೆ. ಮತ್ತೆ ರಾಜಸ್ಥಾನ್ ಕಡೆ ನೋಡ್ಕೊಂಬರೋಣ ಬರ್ರಪ್ಪ. ರಾಜಸ್ಥಾನ್ ಕಡೆ ಕ್ಯಾಪ್ಟನ್ನೇ ರಯಾನ್ ಪರಾಗ್. ಆ ವ್ಯಕ್ತಿ ಅಬ್ಬಬ್ಬಬ್ಬಬ್ಬ ಲಾಸ್ಟ್ ಟೈಮ್ ಚೆನ್ನಾಗಿ ಆಡಿದ್ರು, ಆದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇದ್ದಾರಾ? ಕನ್ಸಿಸ್ಟೆನ್ಸಿ ಇಲ್ಲ ರೀ ರಯಾನ್ ಪರಾಗ್ ಅವ್ರದ್ದು. ಆಮೇಲೆ ಧ್ರುವ್ ಜೂರೆಲ್, ಇವರು ಯಾವ್ದಂತ ಒಳ್ಳೆ ಬ್ಯಾಟಿಂಗ್ ಆಡಿದಾರಪ್ಪ, I don't know, ನನಗಂತೂ ಗೊತ್ತಿಲ್ಲ. ಮತ್ತೆ Yashasvi Jaiswal is the one of the best batsman in the Rajasthan Royals ಅಂತ ಹೇಳ್ಬೋದು. ಅದಾದ್ಮೇಲೆ ಸ್ಯಾಮ್ಸನ್, ಸಂಜು ಸ್ಯಾಮ್ಸನ್ ಓಕೆ, ಸೂಪರ್ ಆಗಿ ಆಡ್ತಾ ಇದ್ದಾರೆ ಸಂಜು ಸ್ಯಾಮ್ಸನ್. ಮತ್ತೆ Rana, Nitish Rana ಇವರು ಕಲ್ಕತ್ತಾಗೆ ಕ್ಯಾಪ್ಟನ್ ಕೂಡ ಆಗಿದ್ರು. ಅದು ಏನು ಮಾಡಿದ್ರು ಏನೋ ನಂಗೆ ಗೊತ್ತಿಲ್ಲ ಕಲ್ಕತ್ತಾದಲ್ಲಿ. ಆದರೂ ಕೂಡ ಅಂಥ ಡಮಾಲ್ ಡಿಮಿಲ್ ಪ್ಲೇಯರ್ ಅಂತ ನನಗೇನು ಅನ್ನಿಸ್ತಾ ಇಲ್ಲ, ಡಮಾಲ್ ಡಿಮಿಲ್ ಪ್ಲೇಯರ್ ಅನ್ನಿಸ್ತಾ ಇಲ್ಲ. ಆದರೂ ಓಕೆ, ಒಂದು ಆವ್ರೇಜ್ ಬ್ಯಾಟ್ಸ್ಮನ್. ಹೆಟ್ಮಯರ್ ಒಳ್ಳೆ ಬ್ಯಾಟ್ಸ್ಮನ್ ಅಪ್ಪ. ಇದಾದ್ಮೇಲೆ ಹೆಟ್ಮಯರ್ ಬರ್ತಾರೆ. ಮತ್ತೆ ಹಸರಂಗ, ಈ ವ್ಯಕ್ತಿ ಹೆಂಗೆ ಅಂದರೆ ಆವ್ರೇಜ್ ಅಂತ ಹೇಳ್ಬೋದು. ಆಲ್ರೌಂಡರ್, ಬ್ಯಾಟಿಂಗು ಬೌಲಿಂಗು ಓಕೆ, ಸುಮಾರು ಒಂದು ಆವ್ರೇಜ್ ಪ್ಲೇಯರ್. RCBಲೂ ಇದ್ರಲ್ಲ ಇವರೆಲ್ಲ ಹಸರಂಗ. ಮತ್ತೆ Jofra Archer is the very best batsman and bowler ಅಂತ ಹೇಳ್ಬೋದು. ಆದರೆ ಇದೆಲ್ಲ ನೋಡಿದಾಗ ಸಂದೀಪ್ ಶರ್ಮಾ ಇದ್ದಾರೆ ಇವ್ರ ಕಡೆ. ಸಂದೀಪ್ ಶರ್ಮಾ ಬೌಲರ್ ಅಷ್ಟೇ, ಬ್ಯಾಟ್ಸ್ಮನ್ ಬ್ಯಾಟಿಂಗ್ ಏನೋ ಅವ್ರದ್ದಿಲ್ಲ. ಮತ್ತು ಇದೆಲ್ಲ ನೋಡಿದಾಗ ನನಗನ್ಸುತ್ತೆ, ಇವೆರಡು ಕಂಪೇರ್ ಮಾಡಿ ನೋಡಿದಾಗ Hyderabad is the very very best team ಅಂತ ಅನ್ನಿಸ್ತು ಈ ಒಂದು ಪ್ಲೇಯಿಂಗ್ 11 ಅನ್ನ ಮತ್ತೆ ಈ ಒಂದು ಸ್ಕ್ವಾಡನ್ನು ನೋಡಿದಾಗ. ನೋಡಿ, ಇಲ್ಲಿ Rajiv Gandhi international stadium average winning ಸ್ಕೋರೇ 204. ಒಂದು ವೇಳೆ ನೀವೇನಾದರೂ ಹೈದರಾಬಾದ್ಗೆ ಟಾಸ್ ಗೆದ್ದು ಫಸ್ಟ್ ಬ್ಯಾಟಿಂಗ್ ಏನಾರ ಕೊಟ್ಟು ಬಿಟ್ರೆ ಪಕ್ಕಾ 300 ಹೊಡಿತಾರೆ ಇವತ್ತು. ಆ ಒಂದು ಪರಿಸ್ಥಿತಿಲಿದೆ ಇದೆ ಇವತ್ತ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಕಾರ್ಡಿಂಗ್ ಟು ಮೀ ಇವತ್ತು today is win in Sunrisers ಅಂತ ಹೇಳ್ಬೋದು. ಆದರೆ ನಿಮ್ಮ ಪ್ರಕಾರ ಯಾವುದು ವಿನ್ ಆಗುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಇನ್ನೊಂದು ವಿಷಯ ಏನಪ್ಪ ಇದರಲ್ಲಿ ಹೇಳ್ಬೇಕು ಅಂತಂದ್ರೆ, ಟೋಟಲ್ ಆವರೇಜ್ ವಿನ್ನಿಂಗ್ ಸ್ಕೋರು 204 ಇದೆ. 300 ಹೊಡೆಯೋ ಕೆಪಾಸಿಟಿ ಇದೆ ರೀ ಇವರಿಗೆ. ಆದ್ರೆ ರಾಜಸ್ಥಾನ್ ಕಡೆ ಅಂತಹ ಒಳ್ಳೊಳ್ಳೆ ಪ್ಲೇಯರ್ ಯಾರು ಅಂತ ಕಾಣ್ತಾ ಇಲ್ಲ. ಮತ್ತೆ ಟೋಟಲ್ ಇವ್ರದ್ದು ಹೆಡ್ ಟು ಹೆಡ್ ರೆಕಾರ್ಡ್ ನೋಡೋದಾದ್ರೆ 20 ಮ್ಯಾಚನ್ನು ಆಡಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಇವರು ಯಾರಪ್ಪ ಇವರು SRH. 20 ಮ್ಯಾಚಲ್ಲಿ 11 ಮ್ಯಾಚು SRH ಗೆದ್ದಿದ್ದಾರೆ, 9 ಮ್ಯಾಚ್ ಅಷ್ಟೇ ರಾಜಸ್ಥಾನ್ ಗೆದ್ದಿದ್ದಾರೆ. ಇಲ್ಲೂ ಕೂಡ ಎಲ್ಲ ಒಂದು ಏನಂತಾರೆ ಅಂಕಿಅಂಶಗಳು ಕೂಡ ಹೈದರಾಬಾದ್ಗೆ ಫೇವರ್ ಆಗಿದೆ. ಅದು ಅಲ್ದಿರ ತವರ ನೆಲದಲ್ಲಿ ಆಡ್ತಾ ಇರೋದು, ತವರು ನೆಲದಲ್ಲಿ. ಈಗಿರುವಾಗ ಇನ್ಯಾವುದು ಗೆಲ್ಲುತ್ತೆ? ನಾನು ಕೂಡ ಪೋಸ್ಟ್ ಮಾಡಿರ್ತೀನಿ ಇವತ್ತ ಯಾವ್ದು ಗೆಲ್ಲುತ್ತೆ ಹೇಳಿ ಅಂತ, ದಯಮಾಡಿ ಅದರಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಸ್ನೇಹಿತರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಇಷ್ಟೇ ಹೇಳ್ದಿರೋದು, ಇನ್ನೇನಾರ ಹೇಳೋದು ಮಿಸ್ ಮಾಡಿದ್ದೀನ ಅಂತ ನೋಡೋಕೆ ಹೋದ್ರೆ ಇನ್ನೊಂದು ಮಿಸ್ ಮಾಡಿದ್ದೀನಿ, ಅದೇನಪ್ಪ ಅಂತಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ಅವ್ರದ್ದು ಹೈಯೆಸ್ಟ್ ರನ್ ಟಾರ್ಗೆಟ್ ಇದೆ, ಟಾರ್ಗೆಟ್ ಅಲ್ಲ, ಹೈಯೆಸ್ಟ್ ರನ್ ರೆಕಾರ್ಡ್ ಇದೆ 287. ಈ ಸಲ 287 ಅಲ್ಲ, 300 ದಾಟುತ್ತೆ ಅಂತ ಹೇಳಿಬಿಟ್ಟು ಕೆಲವರು ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೋ ಸುಳ್ಳಾಗುತ್ತೋ I don't know. ನಿಮ್ಗೇನು ಅನ್ಸುತ್ತೆ ಇದಕ್ಕೆ ಆನ್ಸರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.